ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash ಯುಟ್ಯೂಬ್ ಚಾನೆಲ್. ತುಂಬ ಜನ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡೋರಿಗೆ ಒಂದು ಡೌಟ್ ಇದೆ, ಪ್ರತಿದಿನ ನಾವು ವೀಡಿಯೋ ಹಾಕ್ಬೇಕಾ, ಪ್ರತಿದಿನ ವೀಡಿಯೋ ಹಾಕಿಲ್ಲ ಅಂತಂದರೆ ಏನಾಗುತ್ತೆ, ನಮ್ಮ ಚಾನಲ್ ಏನಾದರೂ ಫ್ರೀಸ್ ಆಗುತ್ತಾ, ಈ ಥರ ಎಲ್ಲ ತುಂಬ ಭಯಗಳಿದೆ. ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯೂಟ್ಯೂಬಲ್ಲಿ ನೀವು ತುಂಬ ಕೇಳಿರ್ತೀರಾ, ಸೊ ನೀವು ಅಬ್ಸರ್ವ್ ಮಾಡ್ತಾನೂ ಕೂಡ ಇರ್ತೀರಾ. ತುಂಬ ಜನ ಒಂದಷ್ಟು ದಿನ ವೀಡಿಯೋಸ್ಗಳು ಹಾಕಿಲ್ಲ ಅಂತಂದರೆ ಅವ್ರ ಚಾನಲ್ಲು ಆಟೋಮೆಟಿಕಲಿ ಅದು ಡೆಡ್ ಆಗಿಬಿಡುತ್ತೆ, ಅದನ್ನು ಯೂಟ್ಯೂಬ್ ಅವರು ಫ್ರೀಸ್ ಮಾಡಿಬಿಡ್ತಾರೆ. ಆಮೇಲೆ ನಾವು ಏನೇ ಕಂಟೆಂಟ್ ಮಾಡಿದ್ರೂ ಕೂಡ ಅದು ತುಂಬ ಜನಕ್ಕೆ ರೀಚ್ ಆಗಲ್ಲ, ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಬರಲ್ಲ, ಈ ಥರ ಎಲ್ಲ ಮಾತುಗಳು ಕೇಳಿರ್ತೀರ. ಆ್ಯಂಡ್ ಕೆಲವರು ಎಕ್ಸ್ಪೀರಿಯೆನ್ಸು ಕೂಡ ಮಾಡಿರ್ತೀರ. ಇದನ್ನು ಫಸ್ಟು ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ. ಅದಾದ ಮೇಲೆ ಪ್ರತಿದಿನ ವೀಡಿಯೋ ಹಾಕ್ಲೇಬೇಕಾ ಅದನ್ನು ನಾವು ಮಾತಾಡೋಣ. ನೋಡಿ, ಫಸ್ಟ್ ಆಫ್ ಆಲ್ ಗೈಸ್, ಯೂಟ್ಯೂಬಲ್ಲಿ ನೀವು ಅರೌಂಡು 6 ಮಂತ್ ತನಕ ಸೊ ನೀವು ಏನೂ ಪೋಸ್ಟ್ ಹಾಕಿಲ್ಲ ಅಂತಂದರೆ ಆಯಿತಾ, ಅಂದರೆ ಲೈಕ್ ಎಕ್ಸಾಂಪಲ್ ಇವಾಗ ಬರೀ ವೀಡಿಯೋಸ್ ಅಂತಲ್ಲ, ಕಮ್ಯುನಿಟಿ ಪೋಸ್ಟ್ ಹಾಕೋದಾಗ್ಬೋದು, ಈ ಥರ ಏನಾದರೂ ಒಂದು ಮೊದಲು ಯೂಟ್ಯೂಬಲ್ಲಿ ಸ್ಟೋರಿನೂ ಕೂಡ ಹಾಕ್ಬೋದಿತ್ತು ಆಯಿತಾ, ಸ್ಟೋರೀಸ್ ಹಾಕ್ಬೋದಿತ್ತು. ಬಟ್ ಇವಾಗ ಅದನ್ನು ತೆಗೆದುಬಿಟ್ಟಿದ್ದಾರೆ. ಆಗ ಅದು ಕೂಡ ಇನ್ವಾಲ್ವ್ ಆಗ್ತಾಯಿತ್ತು. ಆಗಲೂ ಕೂಡ ನಿಮಗೆ ಈ ಒಂದು ಎಫೆಕ್ಟ್ ಆಗ್ತಾಯಿತ್ತು 6 ತಿಂಗಳು. ಈಗ ಸ್ಟೋರಿ ಆಗ್ಬೋದು, ಅದೇನು ಇಲ್ಲ ಆಪ್ಷನ್ನು, ಬಟ್ ಕಮ್ಯುನಿಟಿ ಆಪ್ಷನ್ ಇದೆ. ಕಮ್ಯುನಿಟಿಲಿ ನೀವು ಪೋಸ್ಟ್ಗಳೆಲ್ಲ ಹಾಕ್ಬೋದು. ಸೊ ನೀವು 6 ತಿಂಗಳು ನಿಮ್ಮ ಚಾನಲಲ್ಲಿ ನೀವು ಏನೂ ಮಾಡಲಿಲ್ಲ ಅಂತಂದರೆ ಆಯಿತಾ, ಸೊ ನೀವೇನು ಆ್ಯಕ್ಸಸ್ಸೇ ಮಾಡಲಿಲ್ಲ ಅಂತಂದರೆ ಆವಾಗ ಆಟೋಮೆಟಿಕಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ಗಳನ್ನ ಯೂಟ್ಯೂಬ್ ಅವರು ರಿಮೂವ್ ಮಾಡ್ತಾ ಬರ್ತಾರೆ ಆಯಿತಾ. ಕಮ್ಯುನಿಟಿ ಟ್ಯಾಬ್ ಆಗ್ಬೋದು, ಆಮೇಲೆ ನಿಮ್ಮ ಒಂದು I think ಮಾನಿಟೈಸೇಷನ್ಗೂ ಕೂಡ ಅದು ಸಪ್ರೇಟಾಗಿ ಒಂದು ಇಶ್ಯೂ ಆಗುತ್ತೆ ಆಯಿತಾ. ಸೊ ಅಂತಂದರೆ ಸಸ್ಪೆಂಡ್ ಮಾಡುವಂಥದ್ದು ಈ ಥರ ಎಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಒಂದು ಸಪ್ರೇಟ್ ಯೂಟ್ಯೂಬ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹಾಗಾಗಿ ಯಾರೇ ಆದರೂ ಅಷ್ಟೇ 6 ತಿಂಗಳು ನೀವು ನಿಮ್ಮ ಚಾನಲಲ್ಲಿ ಏನೂ ಮಾಡದೆ ಅಂತೂ ಇರಬೇಡಿ ಆಯಿತಾ. ಆವಾಗ ಒಂದು ಥರ ಹೇಳೋದಾದರೆ ನಿಮ್ಮ ಚಾನಲ್ಲು ಒಂದು ಸ್ವಲ್ಪ ಫ್ರೀಸ್ ಆಗಿರೋ ಥರ ಅರ್ಥ ತೊಗೋಬೋದು ಆಯಿತಾ. ಬಟ್ ಯಾರ್ದನ್ನು ಕೂಡ ಫ್ರೀಸ್ ಮಾಡೋಕ್ಕೆ ಹೋಗಲ್ಲ ಆಯಿತಾ. ಯೂಟ್ಯೂಬ್ ಅವ್ರಿಗೆ ಅದರ ಅವಶ್ಯಕತೆಯೂ ಇಲ್ಲ, ಫ್ರೀಸ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಸ್ವಲ್ಪ ರೀಚ್ ಆಗೋದು ಇದೆಲ್ಲ ಕಮ್ಮಿ ಆಗುತ್ತೆ ನೀವೇನಾದರೂ 6 ತಿಂಗಳು ವೀಡಿಯೋಸೇ ಹಾಕಿಲ್ಲ ಅಂತಂದರೆ. ಇಲ್ಲ ನೀವು ನಾರ್ಮಲಾಗಿ ಒಂದಷ್ಟು ದಿನ ಗ್ಯಾಪ್ ಕೊಟ್ಕೊಂಡೆಲ್ಲ ಮಾಡ್ತಾಯಿದ್ದೀರಾ ಅಂತಂದರೆ ಏನೂ ಪ್ರಾಬ್ಲಮ್ಸ್ ಆಗಲ್ಲ ಆ್ಯಕ್ಚುಲಿ. ಓಕೆ, ಸೊ ಇದು ಇದ್ರ ಕತೆ. ಈ ಡೆಡ್ಡು ಫ್ರೀಸು ಗೀಸು ಅವೆಲ್ಲ ಇರ್ತಾವಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಈಗ ಪ್ರತಿದಿನ ವೀಡಿಯೋಸ್ಗಳು ಹಾಕ್ಲೇಬೇಕಾ ಅನ್ನೋದು ತುಂಬ ಜನಕ್ಕೊಂದು ಡೌಟ್ ಇದೆ. ಇದೊಂದು ನಂಬಿಕೆ, ಮೂಢನಂಬಿಕೆ, ಇದೊಂದು ಬಂದು ಫಿಟ್ ಆಗಿಬಿಟ್ಟಿದೆ ತಲೆ ಒಳಗೆ. ಯಾಕೆ ಅಂತಂದರೆ ತುಂಬ ಜನ ಇದನ್ನು ಹೇಳ್ತಾ ಇರ್ತಾರೆ. ನೋಡಿ ಗೈಸ್, ಯೂಟ್ಯೂಬಲ್ಲಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ನೀವು ಪ್ರತಿದಿನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಹಾಕಬೇಕು ಅಂತ.
ಆಯಿತಾ? ಸೊ ಇದನ್ನು ನಾನು ನಿಮಗೆ ಇನ್ನೂ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗೋಂಗೆ ಹೇಳ್ಬಿಡ್ತೀನಿ ಒಂದು ಎಕ್ಸಾಂಪಲ್ ಕೊಟ್ಟು. ಈಗ ನೋಡಿ, ಕೆಲವರು ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳೇ ಹಾಕಕ್ಕೆ ಹೋಗಲ್ಲ, ಅಪರೂಪಕ್ಕೆ ವೀಡಿಯೋ ಹಾಕ್ತಾರೆ. ಲೈಕ್ ವಾರಕ್ಕೊಂದು ಆಗ್ಬೋದು, 4-5 ದಿನಕ್ಕೊಂದು ಈ ಥರ ಹಾಕ್ತಾರೆ. ಬಟ್ ಅವ್ರ ವೀಡಿಯೋಸ್ಗೆ ಒಳ್ಳೆ ವ್ಯೂಸ್ ಬಂದಿರುತ್ತೆ, ಆಯಿತಾ? ಆ್ಯಂಡ್ ನಾನು ಯೂಟ್ಯೂಬ್ದೊಂದು ಈವೆಂಟ್ ಇತ್ತು, ಆ ಈವೆಂಟಲ್ಲೂ ಯಾರೊಬ್ಬರು ಕ್ವಶನ್ ಕೇಳಿದ್ರು, ನಾವು ಪ್ರತಿದಿನ ಕಂಪಲ್ಸರಿ ವೀಡಿಯೋಸ್ಗಳು ಹಾಕ್ಲೇಬೇಕಾ ಅಂತ ಕೇಳಿದ್ರು. ಸೊ ಅವಾಗ ಯೂಟ್ಯೂಬ್ ಟೀಮ್ ಹೇಳಿದ್ದೇನು ಅಂತಂದರೆ, ಇಲ್ಲ, ಅವಶ್ಯಕತೆಯೇ ಇಲ್ಲ, ನೀವು ಪ್ರತಿದಿನ ಹಾಕಬೇಕು ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸೇ ಇಲ್ವಂತೆ, ಆಯಿತಾ? ನಿಮಗೆ ಯಾವಾಗ ಹಾಕಬೇಕು ಅನಿಸುತ್ತೆ ಆವಾಗ ನೀವು ಹಾಕ್ಬೋದಂತೆ, ಬಟ್ ಅದರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಂತೆ, ಇಷ್ಟೇ ಅವ್ರು ಹೇಳಿದ್ದು, ಆಯಿತಾ? ಅಂತಂದರೆ ಈಗ ನೋಡಿ, ಈಗ ಕಂಪಲ್ಸರಿ ನೀವು ಪ್ರತಿದಿನ ಒಂದೊಂದು ವಿಡಿಯೋ ಹಾಕೊಬರ್ಬೇಕು ಅಂತೇನಿಲ್ಲ. ನೀವು 2 ದಿನಕ್ಕೊಂದು ಹಾಕ್ತೀನಿ ಅಂತಂದರೆ 2 ದಿನಕ್ಕೊಂದೊಂದು ಹಾಕ್ತಾ ಇರಬೇಕು, ಇದು ಅವರು ಕೇಳುವಂಥದ್ದು, ಆಯಿತಾ? ಇನ್ ಕೇಸ್ 2 ದಿನಕ್ಕೊಂದು ಹಾಕಿ ಮತ್ತೆ 2 ದಿನ ಆದಮೇಲೆ ಹಾಕೋಕ್ಕಾಗಲಿಲ್ಲ ಅಂತಂದರೆ ಏನು ಇಶ್ಯೂಸ್ ಇಲ್ಲ, ಅದು 2 ದಿನ ಬಿಟ್ಟು ಮತ್ತೆ ನೆಕ್ಸ್ಟು ಹಾಕೊಂಡ್ರು ಏನು ಪ್ರಾಬ್ಲಮ್ಸ್ ಏನಿಲ್ಲ. ಬಟ್ ಆದಷ್ಟು ಯೂಟ್ಯೂಬ್ ರೆಕಮೆಂಡ್ ಮಾಡೋದು ಸೊ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಸೊ ಅಲ್ಲಿಗೆ ನೀವು ಪ್ರತಿದಿನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಹಾಕಬೇಕು ಅಂತ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ಹಾಕಿಲ್ಲ ಅಂತಂದರೆ ಏನು ನಿಮ್ಮ ಒಂದು ಚಾನಲ್ಗೆ ಏನು ತೊಂದರೆ ಆಗಲ್ಲ, ವ್ಯೂಸ್ ಸಬ್ಸ್ಕ್ರೈಬರ್ಸ್ಗೆ ಏನು ಹೊಡೆತ ಬೀಳಲ್ಲ, ಆಯಿತಾ? ಇದೊಂದು ಎಲ್ಲರೂ ಕೂಡ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇವಾಗ ಈಗ ನೀವು ನನ್ನ ಕೇಳಿದ್ರೆ, ಹಾಗಾದರೆ ಬ್ರೋ ಹಂಗಾರೆ ನಾನು ಅಪರೂಪಕ್ಕೆ ವೀಡಿಯೋ ಹಾಕೋತೀನಿ ಬಿಡಿ ಯೂಟ್ಯೂಬಲ್ಲಿ ಅಂತ ಅನ್ಬೋದು ನೀವು. ಅದು ನಿಮ್ಮ ರಿಸ್ಕ್ ಆಗುತ್ತೆ, ಆಯಿತಾ? ಯಾಕೆಂತಂದರೆ ನೀವು ಎಷ್ಟು ವೀಡಿಯೋಸ್ಗಳು ಜಾಸ್ತಿ ಮಾಡ್ತೀರೋ ಅಷ್ಟು ನಿಮಗೆ ಬೇಗ ಸಬ್ಸ್ಕ್ರೈಬರ್ಸು ವ್ಯೂಸ್ ಎಲ್ಲ ಬರುತ್ತೆ. ನೀವು ಹಾಕೋದನ್ನೇ ನಿಧಾನಕ್ಕೆ ಮಾಡಿದ್ರೆ ಸೊ ಅಫ್ಕೋರ್ಸ್ ಅದು ವೀಡಿಯೋ ಟ್ರೆಂಡಿಗೆ ತಗೊಂಡ್ರೆ ಆವಾಗ ಮಾತ್ರ ನಿಮ್ಗೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬೆಟರ್ ನಿಮಗೆ ಫ್ರೀಯಾಗಿದ್ದಾಗೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡ್ತಾರೆ ಅನ್ನೋದು ನಾನು ಸಜೆಷನ್ಸ್ನ ಕೊಡೋದು. ಬಟ್ ಯಾವುದೇ ಥರ ಪ್ರೆಷರ್ ತೊಗೋಬೇಡಿ, ಆಯಿತಾ? ಸೊ ಈಗ ಹಾಕ್ಲೇಬೇಕು ಹಾಕ್ಲೇಬೇಕು, ಇದೊಂದು ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಮಾಡುತ್ತೆ, ಆಯಿತಾ? ಬಟ್ ನೀವು ಫ್ರೀಯಾಗಿ ಇದ್ದೀರಾ ಅಂತಂದಾಗ ಮಾತ್ರ ಆ ಒಂದು ವೀಡಿಯೋಸ್ಗಳನ್ನ ಶೂಟ್ ಮಾಡಿಕೊಂಡು ಸೊ ಆರಾಮಾಗಿ ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡಿ. ಈಗ ನನಗೆ ನಾನು ಪ್ರತಿದಿನ ವೀಡಿಯೋಸ್ ಹಾಕ್ತಾ ಇರ್ತೀನಿ, ನನಗೇನು ಪ್ರೆಷರ್ ಇಲ್ಲ, ನನಗೆ ಅಭ್ಯಾಸ ಆಗ್ಬಿಟ್ಟಿದೆ, ಆಯಿತಾ? ಆಲ್ಮೋಸ್ಟ್ ನಾನು ಫ್ರೀಯಾಗೇ ಇರ್ತೀನಿ, ಹಾಗಾಗಿ ನನಗೆ ಟೈಮ್ ಸಿಗ್ತದೆ, ನನಗೇನು ಇಶ್ಯೂಸ್ ಇಲ್ಲ. ಬಟ್ ಕೆಲವರು ಬ್ಯುಸಿ ಇರ್ತಾರೆ ಲೈಫಲ್ಲಿ, ನಾನು ಲೈಫಲ್ಲಿ ಬ್ಯುಸಿ ಇದ್ದೀನಿ, ಬಟ್ ಆದರೆ ನನಗೆ ಅದಕ್ಕೆ ಆದಂಥ ಒಂದು ಟೈಮ್ ಎತ್ತಿಟ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಲೈಫಲ್ಲಿ ಕೆಲವರು ತುಂಬ ಬ್ಯುಸಿ ಇರ್ತಾರೆ. ಈಗ ಬೆಳಗ್ಗೆ ಎಲ್ಲೋ ವರ್ಕ್ ಹೋದರೆ ಸಂಜೆ ಬರೋದು, ಆಮೇಲೆ ರೆಸ್ಟ್ ಮಾಡೋದೇ ಆಗುತ್ತೆ ಪಾಪ ಅವ್ರಿಗೆ. ಸೊ ಅಂಥವರೆಲ್ಲ ಏನು ಮಾಡ್ಬೋದು ಅಂತಂದರೆ, ಈ ಸಂಡೇ ಟೈಮ್ ತೊಗೊಂಡು ಒಂದಿನ ಫ್ರೀಯಾಗಿರ್ತೀರಲ್ಲ, ಅವಾಗೆಲ್ಲ ಶೂಟ್ ಮಾಡಿಕೊಂಡು ಸೊ ಆವಾಗ ನೀವು ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ, ಆಯಿತಾ? ಸೊ ಈ ಥರ ಎಲ್ಲ ಮಾಡಬೇಕಾಗುತ್ತೆ. ನಾನು ಕಾಲೇಜಿಗೆಲ್ಲ ಹೋಯ್ತಿದ್ದಾಗ ಹಂಗೆ ನಾನು ಮಾಡ್ತಾಯಿದ್ದು, ಆಯಿತಾ? ಸೊ ಈ ಥರ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಕತೆ ಗೈಸ್. I think ಈ ಒಂದು ವಿಡಿಯೋ ಮುಖಾಂತರ ಸೊ ಎಲ್ಲ ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಅನ್ನಿಸ್ತಂದ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.